ಹೌದಿಲ್ಲ?
ಹೌದು.
ಆಹಾ, ಏನ್ ಮಾಡತ್ತಾರ ಗೊತ್ತೇನ್ರಿ?
ಏನ್ ಮಾಡ್ಯಾಳ್ರಿ?
ಒಟ್ಟ ಜಗಲಿ ಮೇಲೆ ಜಳಕ ಮಾಡಿ ಬಚ್ಚಲ್ದ ಪೂಜೆ ಮಾಡ್ಕೊಂಡು ಮಕ್ಳು
ಪೂಜೆ ಮಾಡ್ಕೊಂಡ್ರ ಅಲ್ಲೇನ್ ಸಿಗ್ತಾರೋ ಕಿಸಬಾ ಹೆಂಗ್ ಸರಿಯ?
ಆಹಾ ಸಿಗ್ತಾರಲ್ಲ ಕೊಲ್ಗೆಟ್ಟ ಬ್ರಷ್ ಶಾಂಪು
ಹಾಕಿ ತಿಕ್ಕೋರಿ ಗಸ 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 ಎಲ್ಲ ಹಸನಾಕತಿ.
ಏನ್ರಿ ಅದು?
ಅಲ್ಲ ಬಾಯಿ ಬ್ಯಾರೆ ತಿಳ್ಕೊಂಡಿರಿ ಮತ್ತೆ ಎಲ್ಲಾರ.
ಹಾ ಹಾ ಮತ್ತೆ ತಪ್ಪು ತಿಳ್ಕೊಂಡಾರ್ರಿ. ಹೌದು.
ಹೌದಾ ಇಲ್ರಿ?
ಆಹಾ ಬಾಳ್ ಬಾಳ್ ಹೇಳ್ಯಾರ ರವಂದ. ಆ ರವಂದ ಬೇಕ ಮಾತಾಡಿ ಹೋಗ್ಯಾರ್ರಿ.
ಹೇಳ್ಯಾರ್ರಿ. ಆದಿಶಕ್ತಿ ನೀನೇ, ಜಗನ್ಮಾತೆಯು ನೀನೇ, ಎಲ್ಲ ನೀನ ಅಂತ ಹೇಳಾಕತ್ಯಾರ್ರಿ.
ಆಹಾ ಹೌದು, ಎಲ್ಲ ನಾನೇ ನಾನೇ ಅಂತ ಹೇಳಕತ್ಯಾರ್ರಿ.
ಹಾ, ಎಲ್ಲ ನಾವ್ ರವ್ವನಾತ್ರಿ ಹೇಳಿ ಹೋಗ್ಯಾರ್ರಿ ಅವ್ರಿ.
ಹೌದು. ಆಹಾ ಹೌದ್ರಲ್ಲ?
ಹೌದಾ ಇಲ್ರಿ? ಆ ಹಾ, ಎಲ್ಲಾನು ನಿಮ್ಮ ಅವಂದ ಬೆಳಕ ಹೇಳತ್ತಿದಿ, ಅದೆಲ್ಲ ಬರೋಬರಿ.
ಹೌದು.
ಮತ್ತೆ ಇನ್ಕತಕ ಬಂದಾಗಿತ್ತು ಮಾಡ್ಬೇಕಾಗಿತ್ತು ಕೆಲಸ.
ಏನದ ಕೆಲಸ ಬಂದ ಐತ್ಲ, ಪುಂಗಿಕಾಯಿ ಬಂದ.
ಅಪ್ಪ ಹೋಗಿದ್ಲ.
ಅಪ್ಪ ಹೋಗಿದ್ದ ತಗೊಂಬರಣ, ಅಪ್ಪ ತಗೊಂಬರ ಹೆಂಗ ಚಾಲು ಆತ ಕೆಲಸ?
ಹೌದು.
ನಿಂದ ಯಾಕೆ ನಡೀಲಿಲ್ಲ ಕೆಲಸ ಇಲ್ಲಿ?
ಆಹಾ,
ಅದಕ್ಕೆ ಹೇಳ್ತೀವಿ ಮಕ್ಕಳ್ರಿ, ನಿಮ್ಮ ಅವನಿಂದ ನಮ್ಮ ಅಪ್ಪ ದಾನ ಅಂತ ಹೇಳ್ತೀವಿ ನಾವು.
ಹೌದು.
ಹೌದಿಲ್ಲ?
ಹೌದ್ರಲ್ಲ.
ಅಪ್ಪನ ಬಿಟ್ರೆ ಕೆಲಸನ ನೀಗಂಗಿಲ್ಲ ನಿಮಗ.
ಅವರು ಹೇಳ್ಯಾರ್ರಿ.
ಏನತ್ರಿ?
ಏನ್ ಹೇಳ್ಯಾರ್ರಿ?
ಏನ್ ಹೇಳ್ಯಾರಿ?
ನಿಮ್ಮ ಅಪ್ಪನ ಕೂನ ಇಲ್ಲ ಅಂತ ಹೇಳ್ಯಾರ ಅವ್ರ ಮಕ್ಕಳ್ರಿ.
ಆ ಅಪ್ಪನ ಕೂನ ಇಲ್ಲ ಅಂತ ಹೇಳಕತ್ಯಾರಿ.
ಕಿಸ್ಬಾ ಹೆಂಗ್ಸರ್ರಿ.
ಹೌದು ಹೌದ್ರಲ್ಲ?
ಹೌದಾ ಇಲ್ಲ? ನಮ್ಮ ಅಪ್ಪನ ಕೂನ್ ಇಲ್ಲ ಅಂತ ನೀವೆಲ್ಲ ಹೇಳತ್ತೀರಿ ಕರೆ.
ಹೇಳ್ತಾರ ಕರೆ,
ನಮ್ಮ ಅಪ್ಪನ ಕೂನ ಇಟ್ಕೊಂಡು ನೀವು ಕೆಲಸ ಮಾಡಾಕ್ತೀರಿ ಅಂತ ನಾವ್ ಹೇಳ್ತೇವು.
ನಾವ್ ಹೇಳಕತ್ತೀವಿ.
ಹೌದಾ ಇಲ್ಲ?
ಹೌದು.
ನಮ್ಮ ಅಪ್ಪನ ಸನೇಕ ನಿಮ್ಮ ಅವ್ನ ನಿಂತಿರಬಾರ್ದು, ನಮ್ಮ ಅಪ್ಪನ ಹೆಸರು ಹೇಳಿರ್ಬಾರ್ದು, ನಮ್ಮ ಅಪ್ಪನ ಕೂನ ಇಟ್ಕೊಂಡು ಕೆಲಸ ಮಾಡಬಾರ್ದು ಅಂತ ಹೇಳತ್ತಿದೇವು.
ಹಾ ಹಾ ಹೌದು ಹೌದು. ಒಟ್ಟ ದೋತ್ರಕ ಸೀರ್ಗಿ ಟಚಿಂಗ್ ನಕ್ಕೋಜಿ ಇಲ್ಲ ಬೇಸ್ ತೋರ್ಸ್ಬೇಕು.
ನಕ್ಕೋಜಿ. ಹೌದು.
ಹೌದು.
ಆಹಾ, ಏನತ್ರೆ?
ಇನ್ನ ಹೇಳ್ತಾರ್ರಿ ಚಂದಂಗ ಬಂದ್ ಹೇಳ್ತಾರ, ಚಂದಂಗ ಕೇಳಕ್ರಿ.
ಆಹಾ, ಹೌದ್ರಲ್ಲ.
ಹೌದಿಲ್ಲ?
ಆಹಾ, ಸಣ್ಣಂಗ ತಗೊಂಡ್ ಹಣ್ಣಂಗ ನೇದ್ರ ಹೆಂಗಂದ್ರಿ ಈ ಮಕ್ಕಳ್ರಿ.
ಅಟ ತಗೊಂಡ್ ಮಾತೇಶ.
ಹಾ ಹಾ, ನೀವು ಧ್ಯಾನ ಮಾಡ್ರಿ. ಹೌದಾ ಇಲ್ಲ?
ಹೌದು.
ಆಹಾ,
ಎಲ್ಲಿ ಹೋತ್ ನೋಡ್ರ ಹುಲಿ.
ನಮ್ಮ ಹುಲಿ ಇಲ್ಲೇ ಕೂತೈತ್ ನೀವು ಜಾಡ್ಸ್ರಿ.
ಹೌದು.
ಹೌದ್ರಲ್ಲ.
ಆಹಾ ಹೆಂಗೆ ಮಾಡತ್ತಾರ ಗೊತ್ತೈತೆ ನೀವ್ರಿ?
ಆಹಾ, ಹೆಂಗ್ ಮಾಡತ್ಯಾರ್ರಿ?
ಅಲ್ಲಲ್ಲತ್ತ ಪಲ್ಲಲ್ಲತ್ತ ಕೆಲಸ ನಡ್ಸ್ಯಾರಿ.
ಏನ್ ನಡ್ಸ್ಯಾರ್ರಿ?
ಅಲ್ಲಲ್ಲತ್ತ ಪಲ್ಲಲ್ಲತ್ತ ಕೆಲಸ ನಡ್ಸ್ಯಾರಿ.
ಅಲ್ಲಲ್ಲ ಪಲ್ಲಲ್ಲ ನಡಿಯಂಗಿಲ್ರಿ.
ಒಟ್ಟ ನಡೆಯಂಗಿಲ್ಲ.
ಉಸಿಕಿನ್ಯಾಗ ಉಚ್ಚಿ ಹೋದ್ ಉಂಡಿ ಕಟ್ರ ನಡಿಯಂಗಿಲ್ಲ.
ಆಹಾ ಏನ ಬೇಕ್ರಿ ಅದಕ್ಕೆ?
ಅಪ್ಪನ ಜಿಗಟ್ ಬೇಕ್ರಿ.
ಅಪ್ಪನ ಧ್ಯಾನ ಬೇಕು.
ಹೌದು.
ಹೌದು.
ಆಹಾ, ಜಿಗಟ್ ಅಂದ್ರ ಏನ್ರಿ?
ಆಹಾ ಜಾಡ್ಸಪ್ಪ.
ಏನ್ರಿ
ಆ ಭಕ್ತಿ ಅನ್ನುವಂಥದ್ದೊಂದು ಸಿಮೆಂಟ್ ಬೇಕು.
ಬೇಕ?
ಹೌದಾ ಇಲ್ಲ?
ಹೌದು.
ಜ್ಞಾನ ಅನ್ನುವಂತ ನೀರ್ ಹಾಕಿ ಕಿಸದಾಗ ಸಿಮೆಂಟ್ ಹಾಕತಿ.
ಹಾಕಿ. ಹೌದು.
ಮಕ್ಕಳ್ರಿ, ಎಲ್ಲಾರ ತಪ್ಪು ತಿಳ್ಕೊಂಡಿರಿ,
ಜಾಡ್ಸ. ಮನಸ್ಸಿಗೆ ಹಚ್ಕೊಂಡಿ ಲಕ್ಕಕ್ಕ.
ನೋವು ಮಾಡ್ಕೊಂಡಿರಿ.
ಹೌದು.
ಹಾ
ಅಡೇಲೆ ಏನತ್ರಿ?
ಹೇಳಾಕತ್ತಿದೀವ್ರಿ ನಾವು. ಅದನ್ನ ಹೇಳಾಕತ್ತೀವ್ರಿ.
ಅದನ್ನ ಹೇಳುದವ್ರ ಅದನ್ನ ಕೇಳ್ತಾರು.
ಹೌದು.
ಒಂದೊಂದ ತಗೊಂಡ್ರೆ ಹೆಂಗಾಗಿರ್ಬೇಕ?
ಸಣ್ಣಂಗ ತಗೊಂಡ್ ಹಣ್ಣಂಗ ನೇದಿರಿ.
ಹಾ, ಬಾಳ ದಿನಕ್ ಬಂದ್ ಸಿಕ್ಕಾಳಕಿನ ಜೋಕಾಲಿರ ಆಡ್ಸಾಕ್ ಹಚ್ಲಿ ಅನ್ನತ್ತದ.
ಆಡಸ್ರ ಒಟ್ಟ ಇಲ್ಲಿ ಗಾಳ್ಯಾಗ ತಂಪು ಗಾಳ್ಯಾಗ ಮಡ್ಡಿ ಮಡ್ಯಾಗ ಆಡ್ಸೇ ಬಿಡ್ರಿ.
ಹೆಂಗ್ ಹೆಂಗಂದ್ರಿ? ಅಡಿಯೋಲಿ ಹೆಂಗ್ರಿ?
ಪಂಚಮಿಗೆ ಬಂದಾಯ್ತು ದೋಸ್ತ ಪೌನ್ಯರ ಪರಿವಾಳ, ಪಂಚಮಿಗೆ ಬಂದಾಯ್ತು ದೋಸ್ತ ಪೌನ್ಯರ ಪರಿವಾಳ, ಪೌನ್ಯರ ಪರಿವಾಳ ಜೋಕಾಲಿ ಆಡಕ ಕರಿತಾಳ, ಪೌನ್ಯರ ಪರಿವಾಳ ಜೋಕಾಲಿ ಆಡಕ ಕರಿತಾಳ.
ಈಗ ಬಂದ ಏ
ಏ ಏ
ಪೌನ್ಯರ ಪರವ್ಯಾಳ ಪಂಚಮಿಗೆ ಬಂದಾಯ್ತು ದೋಸ್ತ ಪೌನ್ಯರ ಪರವ್ಯಾಳ ಪೌನ್ಯರ ಪರವ್ಯಾಳ ಜೋಕಲಿ ಆಡಕ ಕರಿತಾಳ ಪೌನ್ಯರ ಪರವ್ಯಾಳ ಜೋಕಲಿ ಆಡಕ ಕರಿತಾಳ.
ಏ ಪಂಚಮಿಗೆ ಬಂದಾಯ್ತು ದೋಸ್ತ ಪೌನರ ಪರಿವಾಳ, ಪಂಚಮಿಗೆ ಬಂದಾಯ್ತು ದೋಸ್ತ ಪೌನರ ಪರಿವಾಳ, ಪೌನರ ಪರಿವಾಳ ಜೋಕಾಲಿ ಆಡಕ ಕರಿತಾಳ, ಪೌನರ ಪರಿವಾಳ ಜೋಕಾಲಿ ಆಡಕ ಕರಿತಾಳ. ಏ ಏ
ದೋಸ್ತ ಪೌನ್ಯರ ಪರವ್ಯಾಳ ಪಂಚಮಿಗೆ ಬಂದಾಯ್ತು ದೋಸ್ತ ಪೌನ್ಯರ ಪರವ್ಯಾಳ ಪೌನ್ಯರ ಪರವ್ಯಾಳ ಜೋಕಲಿ ಆಡಕ ಕರಿತಾಳ ಪೌನ್ಯರ ಪರವ್ಯಾಳ ಜೋಕಲಿ ಆಡಕ ಕರಿತಾಳ.
ಮೂಗ ಮುರ್ಕೋತ ನೀನು ನೀರಿಗೆ ಹೋಗುವಾಗ, ಮೂಗ ಮುರ್ಕೋತ ನೀನು ನೀರಿಗೆ ಹೋಗುವಾಗ, ತಿರುಗಿ ನೋಡುವಾಗ ಮನದಾಗ ಏನೇನೋ ಆಗ್ತೈತಿ, ತಿರುಗಿ ನೋಡುವಾಗ ಮನದಾಗ ಏನೇನೋ ಆಗ್ತೈತಿ. ಏ ಏ
ದೋಸ್ತ ಪೌನ್ಯರ ಪರವ್ಯಾಳ ಪಂಚಮಿಗೆ ಬಂದಾಯ್ತು ದೋಸ್ತ ಪೌನ್ಯರ ಪರವ್ಯಾಳ ಪೌನ್ಯರ ಪರವ್ಯಾಳ ಜೋಕಲಿ ಆಡಕ ಕರಿತಾಳ ಪೌನ್ಯರ ಪರವ್ಯಾಳ ಜೋಕಲಿ ಆಡಕ ಕರಿತಾಳ.
ಹೊಸೂರ ಹುಡುಗ ನಾನು, ನೀನು ಉದ್ದ ಹುಡುಗಿ ನೀನು, ಹೊಸೂರ ಹುಡುಗ ನಾನು, ನೀನು ಮೂಳ್ಕೊಡ ಹುಡುಗ ನೀನು, ಮೂಳ್ಕೊಡ ಹುಡುಗಿ ನೀನು, ಮನದಾಗ ಏನೇನೋ ಆಗ್ತೈತೆ, ಮೂಳ್ಕೊಡ ಹುಡುಗಿ ನೀನು, ಮನದಾಗ ಏನೇನೋ ಆಗ್ತೈತೆ. ಏ ಏ ಪಂಚಮಿಗೆ
ದೋಸ್ತ ಪೌನ್ಯರ ಪರವ್ಯಾಳ ಪಂಚಮಿಗೆ ಬಂದಾಯ್ತು ದೋಸ್ತ ಪೌನ್ಯರ ಪರವ್ಯಾಳ ಪೌನ್ಯರ ಪರವ್ಯಾಳ ಜೋಕಲಿ ಆಡಕ ಕರಿತಾಳ ಪೌನ್ಯರ ಪರವ್ಯಾಳ ಜೋಕಲಿ ಆಡಕ
ಹೌದಿಲ್ಲ?
ಹೌದು.
ಈಕಿ ಕೆಲಸ ಇಂತಾವದಾವ.
ಹೌದ.
ಆ ಹಾ ಹೆಂಗ್ ಬಡ ಗೊತ್ತೈತೇನ ಈಕಿ?
ಹೆಂಗ್ ಮಾಡ್ಯಾರಿ?
ಅವನ್ ಮನ್ಯಾಗ ಇರಾನ ಒಂದ್ ಬ್ಯಾರೇನ ಸೋಗ, ಅಪ್ಪನ ಮನೆಗ್ ಬರಾನ ಒಂದ್ ಸೋಗ್ ಬ್ಯಾರೇನ.
ಹೌದು. ಹೌದು.
ಅಂತ ಸೋಗ ನಿನ್ನದಾವ.
ಅದಾವ.
ಒಟ್ಟ ಈ ಡಬಲ್ ಮೀನಿಂಗ್ ಆಟ ಬಿಟ್ಟು ಬಿಡ್ರಿ ಮಕ್ಕಳ್ರಿ.
ಬೆಟ್ಟ ಬೇಡ.
ಹೌದಿಲ್ಲ?
ಹೌದು.
ಒಂದ್ ದಾರಿ ಹಿಡ್ಕೊಂಬರ್ರಿ, ಯಾವ್ದು ಬರ್ತೀರಿ?
ಆಹಾ.
ಅದು ಹೆಂಗ?
ಹೆಂಗ್ರಿ?
ಆ ಹಾ ಅಪ್ಪನ ದಾರಿಯಾಗ ಬಂದ್ರಿ ಅಂದ್ರ ಒಂದ್ ನೆಲಿ ಕಾಣ್ತೀರಿ.
ಆಹಾ. ಕಾಣ್ತೀರಿ.
ಅಪ್ಪನ ಇಲ್ಲತ್ತೆ ಬಂದ್ರಿ ಅಂದ್ರ ನಿಮ್ಮ ಅಪ್ಪನ ಕೂನ ನಮಗ್ ಬೇಕಾಗಿಲ್ಲ, ನಿಮ್ಮ ಅಪ್ಪನ ಆಸರ ನಮಗ್ ಬೇಕಾಗಿಲ್ಲ.
ಆಹಾ. ಬೇಕಾಗಿಲ್ಲ. ಒಟ್ಟ ಬಂದ್ರಿ ನೀನು ಒಟ್ಟ ಬಿಡಂಗಿಲ್ಲ ಲಕ್ಕಿ.
ಬಂದೆ ಅಂದ್ರ ಹೆಂಗ ಆಕತಿ?
ಹೆಂಗ್ರಿ?
ಒಟ್ಟ ಇಲ್ಲ ನೋಡಿ, ಗೆಡ್ಡಿ ಗ್ಯಾವ ಮುಕ್ಕಳಿ ಪಾವ್ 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 ಪಾವ್.
ಮಕ್ಕಳು.
ಒಟ್ಟ ಇಲ್ಲ ಕಿನಾಲ್ ದಂಡಿಗೆ ಎಣಸೆ ಬಿಡವ್ರ ಮಕ್ಕಳ್ರಿ.
ಹೌದು.
ಅಪ್ಪನ ಅಪ್ಪ ಮುಂದೆ ಬರಾನ, ಅವನೊಂದ್ ಹಿಂದಿಂದ ದಿಕ್ ತೆಪ್ಪಿ ಹೋಗೈತಿ.
ತೆಪ್ಪೆ ತೆಕ್ಕ ಪೂರ ತೆಪ್ಪತತ್ತಿಲ್ಲ.
ದಿಕ್ ತೆಪ್ಪನ ನಮ್ಮ ಅಪ್ಪ ಏನ್ ಮಾಡ್ಯಾನ, ಕಂಟ್ಯಾ ಒತ್ತುವಂತ
ತಿರ್ಗಾಡಿ ಹುಲಿ ಇಲ್ಲೇ ಮುಂದೆ ಕೂತೈತೆ ಅದು.
ಒಟ್ಟ ಕಂಟ್ಯಾ ಒಟ್ಟ ಕಿನಾಲ್ ದಂಡಿಗೆ ಹಿಡೋ ಬಿಟ್ಟ.
ಆಹಾ, ಒಂದೊಂದು ಆಗಲಿ.
ಹೌದಿಲ್ಲ?
ಹೌದು.
ಅಪ್ಪನ ಕೈಯಾಗ ಕಂಟ ಕೊಟ್ರಂದ್ರ
ನೀವು ಬೇರೆ ಆಕತ್ಯವ.
ಎಲ್ಲಿ ಹಚ್ಬೇಕ ದಂಡೆ ಅನ್ನೋದು ಒಟ್ಟ ಗೊತ್ತಾಗುದಿಲ್ಲ ನಮ್ಮ ಅಪ್ಪಗೆ.
ಹೌದು.
ಕಾಂಟ ಹಿಡಿದು ತಿರುವೇಡವ ತಿರುವೇಡವ ಒಟ್ಟ
ತಿರುವ್ಯಾಡ ತಿರುವ್ಯಾಡ ಇಲ್ಲಿ ತಂದು ಹಚ್ಚ ನಾವು ಈಗ.
ಮೂಳ್ ಕೊಡ ಒಯ್ದು ಮು
ಹೌದು.
ಕಾಟ ಅಪ್ಪನ ಕೈಯ ಕೊಟ್ರ ಮುಗುಳ್ ಕೊಡ ಸೇರ್ತಾಳಾಕಿ.
ಯಾವಾಗ?
ಆಹಾ.
ಇಲ್ಲ ಅಂದ್ರ ಮತ್ತೆ ಕಾಡ ಕಾಡ ಅಡ್ಡಾಡ.
ಗಾಡ ಕಾಡ ಅಡ್ಡಾಡಕ್ಕೆ ಅಕ್ಕಿ.
ಹೌದಿಲ್ಲ?
ಹೌದು.
ಹೆಂಗತ್ತೀರಿ?
ಹೆಂಗ್ರಿ?
ನಾ ಡೈವರ ಓ ನನ್ನ ಲವ್ವರ, ಏ ನಾ ಡೈವರ ನನ್ನ ಲವ್ವರ, ಆ ಗೆಳ ದೂರ ಆ ಗೆಳ ದೂರ. ಏನದ ನೀ ಹಂಗ ಹಿಡ್ಕೊಂಡ್ ಹೊಂಟ್ರ ನಾ ಹಂಗ ಹೋಗುದಾಕತ್ತಿ.
ಹೆಂಗ?
ಹಂಗಲ್ಲ, ನೀ ಬೇಡೇನು ಬೇಡ.
ನಾವು ಸಿಂಧೂರ್ಗಿನ ಹೋಯ್ತ ಲಕ್ಷ್ಮಣ.
ಸಿಂಧೂರ್ಗಿ ಲಕ್ಷ್ಮಣ್ ಸಿಂಧೂರ್ಗಿನ ಒಯ್ಯ ಅವನ ಹಾದಿ ಅವ ಬಿಡಂಗಿಲ್ಲ.
ಏ.
ಆಹಾ ಜರ್ಸ ಪೂರ ಪೂರ ಅನ್ನೋದು. ನಾ ಡೈವರ ಓ ನನ್ನ ಲವ್ವರ, ಏ ನಾ ಡೈವರ ನನ್ನ ಲವ್ವರ, ಆ ಗೆಳದೂರ ಆ ಗೆಳದೂರ. ಬಾರ ನನ್ನ ಬಂಗಾರಿ ಹೋಗಬ್ಯಾಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ, ಏ ಬಂಗಾರಿ ನಾ ನಿನ್ನ ಪ್ರೇಮ ಪೂಜಾರಿ. ಸಾಲಾಗ ಬೈತನ ಮಾಸ್ತರ ನಿನ್ನ ಎದಿ ಸಿಳಿರ, ಎರಡಕ್ಷರ ಇಲ್ಲ ನಿನ್ನ ಹತ್ತಿರ, ಏ ಹುಡುಗಿ ಎರಡಕ್ಷರ ಇಲ್ಲ ನಿನ್ನ ಹತ್ತಿರ. ನಾ ಡೈವರ ಓ
ಯೋ
ನನ್ನ ಲವ್ವರ, ಏ ನಾ ಡೈವರ ನನ್ನ ಲವ್ವರ, ಆ ಗೆಳ ದೂರ
ನನ್ನ ಲವ್ವರ ಏ ಆ ಗೆಳದೂರ ಆ ಗೆಳದೂರ.
ಆ ಗೆಳ ದೂರ. ಹೌದಿಲ್ಲ?
ಹೌದ್ರಿ.
ಅಪ್ಪನ ಕೈ ಕಂಟ ಕೊಟ್ರಿ ಹಿಂಗಾಕತಿ.
ಹಿಂಗ ಆಕತಿ. ಹೌದು.
ಅಪ್ಪ ಹೊಡಿ ಬರ್ತೀಗ ನೀ ದೂರ ಆಗಿ ಹೋಗ್ಬಿಡ್ತಿ.
ಹೋಗ್ಕಾಳು ನಿಂದ್ರಂಗಿಲ್ಲ ಸನೇದಾಗ.
ಹೌದಿಲ್ಲ? ಆ ಹಾ, ಅಪ್ಪ ಅಂದ್ರ ಏನಿದ್ದಂಗ?
ಏನ್ರೇ?
ಒಂಥರ ಹಿಂದೂಸ್ತಾನ ಗಾಡಿ ಇದ್ದಂಗ.
ಹೌದು.
ಒಟ್ಟ ಇಂಜನ್ ಮಕ್ಕಳ್ರಿ ಎಟ್ ಬೇಕಾದ್ರೆ ಡಬ್ಬಿ ತಳಕ್ ಹಾಕ್ರಿ, ಜಗ್ಗು ಕೆಲಸ ಅಪ್ಪಂದಷ್ಟ ಐತಿ.
ಆಹಾ. ಹೌದ್ರಲ್ಲೇ.
ಹೌದಿಲ್ಲಪ್ಪ?
ಹೌದೈ.
ಅವ್ ಜಗ್ಗ್ಯಾ ನಮ್ಮಪ್ಪ ಗೊತ್ತೈತಿ ಅವ್ನ್.
ಹೌದು ಹೌದು.
ಹೌದಿಲ್ಲ? ಡಬ್ಬಿಗಳು ಎಟ್ಟ ಅದ್ರ ಮೀರಿ ಒಟ್ಟ ಇಂಜನ್ ಮಾತ್ರ ಬದ್ಲಿ ಮಾಡಕ್ ಆಗುದಿಲ್ಲ, ಡಬ್ಬಿನ ಚೇಂಜ್ ಮಾಡ್ಬೇಕಾಕತ್ತಿ.
ಅಂದ್ರ ಈಗ ಆಹಾ ಈಗ ಡ್ಯಾಬಿಗಳು ಜಕ್ಕೊಂಡ್ ಬಂದಾನ್ರಲ್ಲ, ಅದಕ್ಕ ಹೇಳಾಕತ್ತೇನ್ರಿ.
ಆ ಹಾ, ಡಬ್ಬಿ ಅಂದ್ರ ಇವು ಹೆಣ್ಣಾಡು ಮಕ್ಳ ಅಂತ ಹೇಳತ್ತಿದ್ವಿ ನಾವು.
ಹೌದು
ಇಂಜನ್ ಅಂದ್ರ ಈ ಅಪ್ಪ ಇದ್ದಂಗ.
ಹೌದು.
ಯಾಕಂದ್ರ ಆಲ್ರೆಡಿ ಓದ್ ಬಿಟ್ಟ ನಾವು.
ಬೆಟ್ಟಾನು. ಹೌದ್ರಲ್ಲ.